ಇನ್ನು Retrograde Ejaculation ಅಥವಾ ಹಿಮ್ಮುಖ ಸ್ಖಲನ ಹಾಗಂದ್ರೆ ಏನು?
Retrograde Ejaculation ಅಂದರೆ ಒಂದು ಉದಾಹರಣೆ ಕೊಡ್ತೀನಿ. ಸಾಕು, ಒಂದು ದಂಪತಿಗಳು ಬಂದಿದ್ದರು. ಅವರು ಗಂಡಸರು ಹೇಳ್ತಾಯಿದ್ರು, ನನಗೆ ಒಳ್ಳೆ ಲಿಬಿಡೋ ಎಲ್ಲ ತುಂಬ ಚೆನ್ನಾಗಿದೆ ಡಾಕ್ಟ್ರೆ, ನಾನು ಸಂಭೋಗನ ತುಂಬ ಹೊತ್ತು ಮಾಡ್ತೀನಿ, ನನಗೆ ಅದು ಆ ಕ್ಲೈಮ್ಯಾಕ್ಸು ಸುಖ ಅನ್ನೋದು ನಾನು ಇನ್ನೂ ನೋಡಿಲ್ಲ. ನಾನು ಆದರೆ ರಾತ್ರಿ ಕೆಲವು ಸಲ ನಿದ್ದೆಯಲ್ಲಿ ನನಗೆ ಆ ಸುಖ ಕಾಣಿಸ್ಕೊಳತ್ತೆ, ಆದರೆ ಅದು ನಾನು ಸೀಮನೆ ಈಚೆ ಬರಲ್ಲ ಅದು. ಆದರೆ ಮಾರನೇ ದಿವಸ ಯೂರಿನೇಷನ್ ಮಾಡುವಾಗ ಅದು ಸೀಮನ್ ಬರುತ್ತೆ ಅಂತ.
ಹ್ಮ್ ಹ್ಮ್
ಇದಕ್ಕೆ Retrograde Ejaculation ಅಂತ ಕರೀತಾರೆ. ಸ್ಟ್ರೇಟ್ ಪ್ಯಾಸೇಜ್ ವೇ ಬದಲು ಯೂರಿನೇಷನ್ ಹಿಂದೆ ಇದಾಗಿ ಅದು ಹಿಂದೆ ಇಜಾಕ್ಯುಲೇಟ್ ಆಗಿ ಅದು ಯೂರಿನ್ ಜೊತೆ ಹೋಗಿ ಯೂರಿನಿಂದ ಬರುತ್ತೆ. ಇದಕ್ಕೆ Retrograde Ejaculation ಅಂತ ಹೇಳ್ತಾರೆ.
ಹ್ಮ್
ಇದು ಒಂದು ಕಾರಣ ಅಜೋಸ್ಪರ್ಮಿಯಾಗೆ.
ಹ್ಮ್ ಹ್ಮ್.
ಇದಕ್ಕೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಇದೆ. ಈ ಪರ್ಟಿಕ್ಯುಲರ್ ಕೇಸ್ಗೆ ನಾನು ನಮ್ಮ ಶುಕ್ರ ರೇಚಕಗಳು ಅಂತ ಕೆಲವು ದ್ರವ್ಯಗಳೆಲ್ಲ ಇದೆ, ಅವೆಲ್ಲ ಕೊಟ್ಟು ಪಂಚಕರ್ಮ ಎಲ್ಲ ಕೊಟ್ಟಿದ್ಮೇಲೆ ನಾರ್ಮಲ್ ಇಜಾಕ್ಯುಲೇಷನ್ ಹಾಗೆ ಈಗ ಆ ವ್ಯಕ್ತಿಗೆ ಒಂದು ಮಗು ಇದೆ. ನಾನಿನ್ನೂ ತುಂಬ ಚೆನ್ನಾಗಿ ಹೇಳ್ತೀನಿ, Retrograde Ejaculation ಆಯುರ್ವೇದದಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಉಂಟು.